ಇದ್ದಾರೆ. ತಮ್ಮೆಲ್ಲರ ಸಹಕಾರವನ್ನು ಕೊಡ್ತೇನೆ. ಸನ್ಮಾನ್ಯ ತಂಗಡಗಿರವರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಎಲ್ಲರಿಗೂ ಮಾಧ್ಯಮದ ಗೆಳೆಯರಿಗೆ ಸ್ವಾಗತವನ್ನು ಕೋರ್ತಾ, ಭಾಳ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮದ ಬಗ್ಗೆ ನಾನು ಭಾಷಣ ಮಾಡುವ ಟೈಮಲ್ಲಿ ನಾನು ಒಂದು ಮಾತನ್ನು ಹೇಳಿದ್ದೆ. ಆ ವಿಚಾರವಾಗಿ BJPಯ ಮಿತ್ರರು ಭಾಳಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ. ನಾನು ಇವತ್ತೂ ಹೇಳ್ತಿದ್ದೀನಿ, ಈ ಸದ್ಯನೂ ಹೇಳ್ತಾ ಇದ್ದೀನಿ. ನಾನು ಹೇಳಿದ್ರೊಳಗೆ ಯಾವುದೇ ತಪ್ಪು ಇಲ್ಲ. ನಾನು ಹೇಳಿದ್ದು ಈ ದೇಶದೊಳಗೆ ಎಷ್ಟರ ಮಟ್ಟಿಗೆ ಸುಳ್ಳನ್ನು ಹೇಳ್ತಾ ಇದ್ದೀರಿ ನೀವು, ಏನೇನು ಸುಳ್ಳು ಹೇಳ್ಕೊಂತ ಬಂದಿದ್ದೀರಿ ನೀವು. ಇಷ್ಟೆಲ್ಲ ಸುಳ್ಳು ಹೇಳೋದ್ರ ಜೊತೆಗೆ ನಮ್ಮ ಮಕ್ಕಳನ್ನು, ನಮ್ಮ ರಾಜ್ಯದಾಗಿರುವಂಥ ಯುವಕರನ್ನು ಹಾದಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ದೀನಿ. ನಾನು ಭಾಳ ಸ್ಪಷ್ಟವಾಗಿ ದಯಮಾಡಿ ಮಾಧ್ಯಮದ ಮಿತ್ರರ ಹತ್ರ ವಿನಂತಿಯನ್ನು ಮಾಡ್ತೀನಿ. ನಾನು ಭಾಷಣ ಮಾಡಿದ್ದನ್ನು ಕೆಲವೇ ತುಣುಕನ್ನು ಹಾಕಬೇಡಿ, ಅದು ಪೂರ್ಣ ಪ್ರಮಾಣದ ನಾನು ಭಾಷಣ ಮಾಡಿದ್ದನ್ನು ಹಾಕಿ. ನಾನು ಹೇಳಿದ್ದು ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತಿದ್ದೀನಿ. ಈ ದೇಶದೊಳಗೆ ನೀವು ಮೊದಲನೇ ಸತಿ ಚುನಾವಣೆ ಪ್ರಚಾರಕ್ಕೆ ಬಂದೊತ್ತಿನೊಳಗೆ 2014ರೊಳಗೆ ಏನು ಈ BJP ಮಿತ್ರರು ಭಾಷಣ ಮಾಡಿದರು, ಆ ಭಾಷಣದ ನೀವೇ ನಿಮ್ಮ ಭಾಷಣವನ್ನು ನೀವೇ ನೋಡ್ಕೊಳ್ಳಿ. ನಿಮ್ಮ ಭಾಷಣವನ್ನು ನೀವೇ ನೋಡಿದರೆ ನೀವೇ ಓಟ್ ಹಾಕಾಗಲ್ಲ BJPಗೆ ಅಂತ ಹೇಳಿದ್ದೀನಿ. ಅಂದ್ರೆ ಅಷ್ಟು ಸುಳ್ಳನ್ನು ಹೇಳಿದ್ದೀರಿ ಅಂತ. ಅದರ ಜೊತೆಗೆ ನೀವೇ ಹೇಳಿದ್ದು, ನಾನು ಹೇಳಿಲ್ಲ. ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆದರೆ ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ದು ಸತ್ಯ ಅಲ್ಲ? ಕೊಟ್ಟರೆ ಆ ಉದ್ಯೋಗ ಯುವಕರಿಗೆ 2 ಕೋಟಿ ಉದ್ಯೋಗ ಕೊಟ್ಟಿದ್ರೆ ಇವತ್ತು 10 ವರ್ಷದೊಳಗೆ ಎಷ್ಟು ಕೋಟಿ ಆಗ್ತಿತ್ತು? 20 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡೋಕ್ಕಾಯ್ತು. ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ನೀವು ಮಾಡಿಲ್ಲ. ಅದರ ಜೊತೆಗೆ ನರೇಗಾ ಯೋಜನೆ, ನರೇಗಾದೊಳಗೆ ಎಲ್ಲಿ ಬರ ಬರ್ತೈತಿ, ಬರ ಅಂತಂದು ಈ ದೇಶದಾಗ ಯಾವುದಾದ್ರು ರಾಜ್ಯ ಬರದ ರಾಜ್ಯ ಅಂತ ಘೋಷಣೆ ಆದ ತಕ್ಷಣ 150 ಮಾನವ ದಿನಗಳನ್ನು ಉದ್ಯೋಗವನ್ನು ಕೊಡಬೇಕು ಅಂತ ಕಾನೂನಿನೊಳಗೆ ಮ್ಯಾಂಡೇಟ್ರಿ ಇದೆ. ಇವತ್ತಿನವರೆಗೂ ಕಾರ್ಮಿಕರಿಗೆ ಉದ್ಯೋಗ ಕೊಡುವಂಥ ಯೋಗ್ಯತೆ ಇಲ್ಲ ನಿಮಗೆ ಅಂತ ಹೇಳಿದ್ದೀನಿ. ತಪ್ಪೇನಿದೆ? ಅಷ್ಟೇ ಅಲ್ಲ, ಈ ರಾಜ್ಯದೊಳಗೆ ಮಳೆ ಬಂದು ಉತ್ತರ ಕರ್ನಾಟಕ ಪೂರ್ಣ ಪ್ರಮಾಣದೊಳಗೆ ನೀರಿನಲ್ಲಿ ಮುಳುಗೋತು. ರೈತರು ಹಾಳಾದ್ರು, ಮನೆ ಹಾಳಾಯ್ತು, ಬೆಳೆ ಹಾಳಾಯ್ತು. ಅವಾಗ ಮೋದಿಯವರು ಬರಲಿಲ್ಲ ಜನರ ಸಂಕಷ್ಟವನ್ನು ನೋಡಲಿಕ್ಕೆ. ಈಗ ಚುನಾವಣೆಗೆ ಮೋದಿಯವರು ಬಂದ್ಬಿಟ್ರೆ ಕೇಳ್ಬಿಡ್ತಾರ. ಅದಕ್ಕೆಲ್ಲ ಒಂದು ಕಡೆ ನಮ್ಮ ಯುವಕರನ್ನ ಹಾದಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನೊಬ್ಬ ಹಿರಿಯ ಅಣ್ಣನಾಗಿ, ಒಬ್ಬ ತಂದೆ ಆಗಿ, ಒಬ್ಬ ಕಾಕನಾಗಿ, ಚಿಕ್ಕಪ್ಪನಾಗಿ ಉತ್ತರ ಕರ್ನಾಟಕ ಭಾಷೆಯೊಳಗೆ ನಾನು ಮಾತಾಡಿದ್ದು ತಪ್ಪ? ನಾನು ಇವತ್ತು ನನ್ನ ವಿರುದ್ಧ ಸ್ಟೇಟ್ಮೆಂಟ್ ಕೊಡುವಂಥ ಸನ್ಮಾನ್ಯ CT Ravi ಅವರು ನನಗೊಂದು ಮಾತು ಹೇಳಿದ್ದಾರೆ, ಅವ್ರ ಅಪ್ಪ ಹುಟ್ಟಿದ್ರೆ ಅಂತಂದು. ನಾನು ಇದನ್ನು ಬಹಳ ಚೆನ್ನಾಗಿ ಕೇಳ್ತೀನಿ CT ರವಿಯವರೇ, ನೀವು ಯಾರಿಗೆ ಹುಟ್ಟಿದ್ರಿ, ಏನು ಹುಟ್ಟಿದ್ರಿ ಅಂತ ನಾನು ಹೇಳ್ಬೋದಾಗಿತ್ತು. ನನಗೆ ನಿನ್ನಷ್ಟು ಕೆಟ್ಟ ಲೆವೆಲ್ದಾಗ ಕೆಳಗಿಳಕ್ಕೆ ನಾನು ಇಷ್ಟಪಡಂಗಿಲ್ಲ. ನನ್ನ ತಾಯಂದ್ರಿಗೆ ಗೊತ್ತಿರುತ್ತೆ, ನಿನ್ನ ತಾಯಂದ್ರಿಗೆ ಗೊತ್ತಿರುತ್ತೆ ಯಾರು ಹುಟ್ಟಿದ್ದಾರೆ ಅಂತ. ಅಷ್ಟು ಮಿಕ್ಕಿ ಹುಟ್ಟಿದ್ದ ಬೇಕು ಅಂತ ನಿಮ್ಮ ತಲೆಯಾಗಿದ್ರೆ ನನ್ನ ತಾಯಿನ ಕರ್ಕೊಂಬರ್ತೀನಿ BJP ಪಕ್ಷದ ಆಫೀಸಿಗೆ. ಎಂದು ಡೇಟ್ ಕೊಡ್ತೀರಿ ಕೊಡ್ರಿ. ಕೊಡಕ್ಕೆ ಸಿದ್ಧರಿದ್ದೀರಾ? ನಾನು ಕೇಳಿದ ಕ್ವಶನ್ಗೆ ಉತ್ತರ ಕೊಡಕ್ಕೆ ಸಿದ್ಧರಿದ್ದೀರಾ? 2 ಕೋಟಿ ಉದ್ಯೋಗ ಎಷ್ಟು ಕೊಟ್ರಿ ಅಂತ ಹೇಳ್ರಿ, ಪ್ರಶ್ನೆಗೆ ಹೇಳ್ರಿ. ನರೇಗಾ ಯೋಜನೆಗೆ 150 ಮಾನವ ದಿನ ಕೊಟ್ಟಿದ್ವಿ ಇಲ್ಲ ಅಂತ ಕರೆಯವನ್ನ ಸುಳ್ಳು ಅಂತ ಅದನ್ನು ಹೇಳಿ. ನಿಮಗೆ ಯಾವುದೋ ಒಂದು ಆಡು ಭಾಷೆಯೊಳಗೆ ನಾನು ಮಾತಾಡಿದ್ರ ಬಗ್ಗೆ ನಿಮ್ಮ ಪ್ರತಿಭಟನೆ, ನಿಮ್ಮ ಸ್ಟೇಟ್ಮೆಂಟು ನಾನು ಕೇಳ್ತೀನಿ. ನಿಮ್ಮ ಪಕ್ಷದ ಮುಖಂಡರು ಒಂದಿಷ್ಟು ಮಂದಿ ಯಾರೋ ಅನುರಾಗ್ ಠಾಕೂರ್ ಯಾರು ಮೋದಿಯವ್ರ ಬಗ್ಗೆ ಮಾತಾಡ್ತಾರೆ, ಯಾರು ಮೋದಿಯವ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾರ, ಅವರಿಗೆ ಗುಂಡಕ್ಕೆ ಕೊಲ್ರಿ ಅಂದ್ರಲ್ಲ, ಈ ದೇಶದ ಮಂತ್ರಿ ಅದಾರಲ್ಲ, ಅವ್ರನ್ನ ವಜಾ ಮಾಡಿ. ಪ್ರಜ್ಞಾ ಸಿಂಗ್ ಠಾಕೂರ್ ಶಿವಮೊಗ್ಗಕ್ಕೆ ಚುನಾವಣೆ ಪ್ರಚಾರಕ್ಕೆ ಬಂದಿದ್ರಲ್ಲ, ನಿಮ್ಮ ಮನೆಯಲ್ಲಿರುವಂಥ ಚಾಕು ಚೂರಿಯನ್ನ ಸಾಣಿಗೆ ಹಿಡಿದು ರೆಡಿ ಮಾಡ್ಕೊಳ್ರಿ, ಆ ಕಾಲ ಬರ್ತೈತೆ, ಬಂದೂಕನ್ನ ರೆಡಿ ಮಾಡ್ಕೊಳ್ರಿ, ಪರ್ಮಿಷನ್ ಕೊಡ್ತೀನಿ ಅಂತಂತಂದ ಹೇಳಿದ ಸ್ಟೇಟ್ಮೆಂಟ್ ನೆನಪೈತಾ? CT Ravi ಏನ್ ಲೂಟಿ ರವಿ ನೀನು? ನನಗೆ BJP ಭಾಷೆದೊಳಗೂ ಮಾತಾಡೋದು ಗೊತ್ತು, ಸಂಸ್ಕೃತಿ ಭಾಷೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಾಗಿ ಸಂಸ್ಕಾರ ಇಲ್ಲ ಅಂತ ಹೇಳಿದ್ರಲ್ಲ, ಸಂಸ್ಕಾರದ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ನನ್ನ ತಂದೆ, ನನ್ನ ತಾಯಿ, ನನ್ನ ಪಕ್ಷದ ಮುಖಂಡರು Siddharamiah ಇರ್ಬೋದು, DK Shivakumar ಇರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, ಸೋನಿಯಾ ಗಾಂಧಿ ಅವರು, ಮಲ್ಲಿಕಾರ್ಜುನ ಖರ್ಗೆ ನನಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸಿದ್ದಾರೆ. ಯಾವ ಟೈಮ್ದಾಗ ಏನೇನು ಮಾತಾಡಬೇಕು ಅನ್ನೋದು. ನಾನು ಕೇಳಿದ್ದು ತಪ್ಪು ಅಂತಂತನ್ರಿ.
ಹೌದು ತಂಗಡಿಯವರೇ, ನಾವು 2 ಕೋಟಿ ಉದ್ಯೋಗ ಕೊಟ್ಟಿವಿ, ನೀವು ಕೇಳಿದ್ದು ತಪ್ಪು. ನಾವು 150 ಮಾನವ ದಿನಗಳನ್ನು ಕೊಟ್ಟಿದ್ದೀವಿ, ನೀವು ಕೇಳಿದ್ದು ತಪ್ಪು. 100 ಸ್ಮಾರ್ಟ್ ಸಿಟಿ ಮಾಡಿದ್ದೀವಿ, 100 ಸ್ಮಾರ್ಟ್ ಸಿಟಿ ಒಂದೊಂದಾಗಿ 100 ಹೆಸರು ಹೇಳ್ತೀವಿ, ಹೇಳ್ರಿ. ಇಂಥದನ್ನು ಹೇಳಂಗಿಲ್ಲ. ಜನರನ್ನ ಧರ್ಮದ ಮೇಲೆ ಮತ್ತೊಂದದ ಮೇಲೆ ಜನರನ್ನು ಬಿಟ್ಟು, ಅದು ವಿಶೇಷವಾಗಿ ಯುವಕರಿಗೆ ದಾರಿ ತಪ್ಪಿಸ್ತಾ ಇದ್ದೀರಿ ಅಂತ ನಾನು ಯುವಕರ ಬಗ್ಗೆ ಕಳಕಳಿಯ ಮಾತನ್ನ ಮಾತಾಡಿದ್ದೀನಿ, ಕಳಕಳಿಯ ಮಾತನ್ನ ಮಾತಾಡಿದ್ದೀನಿ. ನೀವು ಎಷ್ಟು ಸತೆ ತ್ರಿಶೂಲವನ್ನು ಹಿಡ್ಕೊಂಡು ಓಡಾಡಿದ್ದೀರಿ, ಎಷ್ಟು ಸತೆ ಬಿಜೆಪಿ ಮಿತ್ರರು ಚಾಕು ಚೌರಿಗಳನ್ನು ಹಿಡ್ಕೊಂಡು ಕಾರ್ಯಕ್ರಮದೊಳಗೆ ತೋರಿಸಿದ ಉದಾಹರಣೆಗಳು ಎಷ್ಟಿದಾವೆ? ನಿಮ್ಮನ್ನೇನು ಮಾಡಬೇಕು ಹೇಳಿ? ನಾವು ನಿಮಗೆ ಸತ್ಯವನ್ನು ಹೇಳಿದ್ರೆ ನಿಮಗೆ ಎಲ್ಲಿ ಬೇಕಲ್ಲೇ ಉರಿ ಬೀಳ್ತೈತ, ಮೆಣಸಿಕಾಯಿ ತಿಂದಂಗಾಗತ್ತಾ? ನಾನು ಸತ್ಯ ಕೇಳಿದ್ದೀನಿ ಸ್ವಾಮಿ. 10 ವರ್ಷದೊಳಗೆ ನಿಮ್ಮ ಟ್ರ್ಯಾಕ್ ರಿಪೋರ್ಟ್ ಕೊಡಿ. ನಾನು ಹೇಳಿದ್ರಾಗ ತಪ್ಪೇನಿದೆ? 2 ಕೋಟಿ ಉದ್ಯೋಗ ಕೊಟ್ಟಿಲ್ಲ ಅಂತ ಯುವಕರನ್ನ ಹಾದಿಗೆ ಬೀದಿಗೆ ತರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ. ಮೋದಿ ಮೋದಿ ಅಂತ ಹೇಳ್ತಾ ಇದ್ದಾರೆ, ಯುವಕರಿಗೆ ದಾರಿ ತಪ್ಪಿಸ್ತಾ ಇದ್ದೀರಿ. ಯುವಕರಿಗೆ ಎಷ್ಟೋ ಬುದ್ಧಿವಂತರಾಗಿದ್ದಾರೆ, ಇನ್ನೂ ಒಂದಿಷ್ಟು ಯುವಕರಿಗೆ ಬುದ್ಧಿ ಹೇಳಿ ಅಂತ ಹೇಳಿದ್ದೀನಿ, ತಪ್ಪೇನು? ನಾನು ಮಾತಾಡಿದ ಪದದೊಳಗೆ ಯಾವುದಾದ್ರೂ ಏನಾದರೂ ಅಶ್ಲೀಲ ಪದಗಳಿದಾವ? ಮತ್ತೆ ನಾನು ವಿರೋಧ ಪಕ್ಷದವನಾಗಿ, ನಿಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದವನಾಗಿ ನಿಮ್ಮನ್ನು ಹೊಗಳ್ಳ, ಆಡಿ ಹೊಗಳ್ಳ? ನೀವು ಮಾಡಿದ್ದು ಆಯ್ತು, 2 ಕೋಟಿ ಉದ್ಯೋಗ ಕೊಟ್ಟಿನ ಅಂತೇಳಿ ನಾನು ಮೋದಿಗೆ ಜೈ ಅಂತೀನಿ. ಕುಳ್ಳಿ, ಉದ್ಯೋಗ ಕೊಟ್ಟಿದ್ದನ್ನು ಪ್ರೂವ್ ಕೊಡಿ. ನಾನು ಕೇಳ್ತಾ ಇರೋದು ಈ ದೇಶದ ಪರಿಸ್ಥಿತಿ ಎಲ್ಲೂ ಹೋಗ್ತಾ ಇದೆ. ನನ್ನ ಪೂರ್ಣ ಭಾಷಣವನ್ನು ನೋಡಿ, ಸಂವಿಧಾನ ತಿದ್ದುಪಡಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದ್ ಕಡೆ ನೀವು ಮಾತಾಡ್ತಾ ಇರೋದು 400 ಸೀಟುಗಳು ಬಂದರೆ ಸಂವಿಧಾನವನ್ನೇ ಬದಲಾವಣೆನೇ ಮಾಡ್ತೀನಿ ಅಂತ ಹೇಳಿದಂಥ ಉದಾಹರಣೆ. ಮತ್ತು ನಮ್ಮ ಸಂವಿಧಾನದ ಬಗ್ಗೆ ನಿಮಗೆ ಗೌರವನೇ ಇಲ್ಲ. ನಾನು ಕೇಳಿದ್ದು ತಪ್ಪೇನಿದೆ ಇದರೊಳಗೆ?
ಪಾಠ ಕಲಿಸ್ತಾರ ಅಂತ ಬೊಮ್ಮಾಯಿ ಸಾಹೇಬರು ಹೇಳಿದರು. ಕಲಿಸ್ತಾರೆ ನಿಶ್ಚಿತವಾಗ್ಲೂ. ನೀವು ತಪ್ಪು ಮಾಡಿದ್ದಕ್ಕೆ ನಿಮಗೆ 66 ಕೊಟ್ಟು ನಮಗೆ 136 ಕೊಟ್ಟರೆ ಪಾಠ ಕಲಿಸೇ ಕಲಿಸ್ತಾರೆ ಜನ. ನಾನು ಮಾತಾಡಿದ್ದ ಸ್ಟೇಟ್ಮೆಂಟ್ಗೆ ನೂರಾರು ಮಂದಿ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಕರೆಕ್ಟಾಗಿ ಕೇಳಿದ್ದೀರಿ, ಕರೆಕ್ಟ್ ಕ್ವಶನ್ ಅನ್ನು ಕೇಳಿದ್ರಿ ಅಂತ ಯುವಕರೇ ಹೇಳಿದ್ದಾರೆ. ನಾವೆಲ್ಲ ಬೆಂಬಲಿಸಿದ್ವಿ ಬಿಜೆಪಿಗೆ ಹಿಂದಿನ ಅವಧಿಯೊಳಗೆ. ತಪ್ಪು ಮಾಡಿದ್ವಿ ತಂಗಡಿಗೆ ಸಾಹೇಬ್ರೆ, 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಬೆಂಬಲಿಸಿದ್ವಿ. ಇವತ್ತು ಅವ್ರು 2 ಕೋಟಿ ಉದ್ಯೋಗ ಕೊಟ್ಟಿಲ್ಲ, ನಾವು ನಿಮ್ಮ ಹೇಳಿಕೆಯನ್ನು ನಾವು ಸಮರ್ಥನೆ ಮಾಡ್ಕೊಂತೀವಿ ಅಂತ ಹೇಳಿದ್ದಾರೆ. ಅದನ್ನು ಕೊಡಲೆ ನಂಬರು, ಎಷ್ಟು ಫೋನ್ ಬಂದವಂತ. ಹೊಗಳಿಕೆ ತೆಗಳಿಕೆ ಸಹಜವಾದಂಥ, ನನಗೆ ಬೇಕಾದವರು ಮಾಡಿದ್ದಾರೆ, ಬೇಡಾದವರು ಮಾಡಿದ್ದಾರೆ. ಆದರೆ ನಾನು ಕೇಳಿದ್ದು ಸತ್ಯ ಇದೆ, ನಾನು ಕೇಳಿದ್ದು ಸತ್ಯವನ್ನು ಕೇಳಿದ್ದೀನಿ. Yes sir.
ನೀವು ಕೇಳಿದ ವಿಚಾರ ಸರಿ ಇದೆ, ಹೇಳಿದ ವಿಚಾರ ಸರಿ ಇದೆ. ಕಪಾಳ ಕೊಡಿರಿ ಅಂತ ನಮ್ಗೆ ಎಷ್ಟು
ಇಲ್ಲ, ಮುಗಿಲಿ ಒಂದು ನಿಮಿಷ, ಅವ್ರು ಮುಗಿದ್ಮೇಲೆ ಮಾತಾಡಿ.
ಸರ್, ಈಗ ನಾನು ಕೇಳಿದ್ದು ನಮ್ಮ ಉತ್ತರ ಕರ್ನಾಟಕ ಭಾಷೆಯೊಳಗೆ ಇನ್ನೂ ಭಾಳ ಭಾಳ ನಮ್ಮ ಉತ್ತರ ಕರ್ನಾಟಕ ಭಾಷೆ ಭಾಳಷ್ಟು ಮಂದಿ ಉತ್ತರ ಕರ್ನಾಟಕದವ್ರು ಇದ್ದರೆ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ನಮ್ಮ ಉತ್ತರ ಕರ್ನಾಟಕ ಭಾಷೆದೊಳಗೆ ಸಹಜವಾದಂಥ ಕೆಲವೊಂದಿಷ್ಟು ಮಾತುಗಳು ಬರ್ತಾವೆ ನಮಗೆ. ಯಾವುದು ಉತ್ತರ ಕರ್ನಾಟಕ ಜನರಿಗೆ ನೀವು ಯಾರಾದರೂ ಇಲ್ಲಿದ್ದರೆ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಾಗುತ್ತೆ. ನಾವು ಒಳ್ಳೆಯ ಗೆಳೆತನದೊಳಗೂ ಸಹಜವಾಗಿ ಒಂದು ಭಾಷೆ ಬಳಸ್ತೀವಿ. ಅದನ್ನ ಹೇಳ
ಅಲ್ಲ, ಸ್ಟೇಜಲ್ಲೇ ಹೇಳಿದ್ರಂತೆ, ಇದೇ
ಸೆನ್ಸಾರ್ ಇರಲಿ ಅಂತ. ಯಾರು ಉತ್ತರ ಕರ್ನಾಟಕದವರಿಗೆ ಪ್ರೀತಿಯಿಂದ ಮಾತಾಡೋಕ್ಕೂ ನಾವು ಮಾತಾಡ್ತೀವಿ. ಅದೇನು ನಾನು ಬಳಸಿದ ಪದ ಏನಾದರೂ ಅಶ್ಲೀಲ ಇದೆನಾ, ಅಸಂಬದ್ಧವಾದಂಥ ಪದ ಇದೆನಾ? ಬುದ್ಧಿ ಹೇಳಿ ಒಂದೇಟು ಕಪಾಳ ಕೊಡು. ನಾನು ಹೇಳಿದ್ದು BJP ಕಪಾಳ ಕೊಡಿ ಅಂತ ಹೇಳಿಲ್ಲ ನಾನು. ಹೇಳಿದ್ನ್ಯಾ? ಮೋದಿಯವ್ರಿಗೆ ಅಂದ್ಯಾ? ಏನ್ CT ರವಿಯವ್ರಿಗೆ ಹೇಳಿದ್ನ್ಯಾ? ನಮ್ಮ ಹುಡುಗರು ಹಾದಿ ತಪ್ತಾ ಇದ್ದಾರೆ, 2 ಕೋಟಿ ಉದ್ಯೋಗ ಕೊಡ್ಬೇಕಾದದ್ದು ಉದ್ಯೋಗ ಕೊಟ್ಟಿಲ್ಲ, ಅವರಿಗೆ ಬುದ್ಧಿ ಹೇಳಿ ಅಂತ ಹೇಳಿದ್ದೀನಿ. ತಪ್ಪ? ಅದಕ್ಕೆ ಹೇಳ್ತಾ ಇದ್ದೀನಿ, ನಮ್ಮ ಭಾಷೆ ಉತ್ತರ ಕರ್ನಾಟಕ ಭಾಷೆ ವಿಶೇಷವಾದಂಥ ಭಾಷೆ.
ಈಗ ನಿಮ್ ಹೇಳಿಕೆನ ಯಾರೋ ಗಂಭೀರವಾಗಿ ತಗೊಂಡು ನಿಮ್ ಉತ್ತರ ಕರ್ನಾಟಕದ ಹುಡುಗ್ರೆ ನಾಳೆ ಮೋದಿ ಮೋದಿ ಅಂತ ಕಪಾಳಕ್ಕೆ ಹಾಕಿದ್ರೆ ಆ ಜವಾಬ್ದಾರಿ ನೀವು ತಗೊಂತೀರಾ?
ಸರಿ, ನಾನು ಹೇಳ್ತಾ ಇರೋದು ಯಾವ ಸ್ಥಿತಿಗತಿಗಳಿಗೆ ಹೇಳಿದ್ದೀನಿ ಅನ್ನೋದನ್ನು ನಾನು ಕೇಳ್ತಾ ಇದ್ದೀನಿ.
ಅಲ್ಲ, ನೀವು ಹೇಳಿದ್ರೆ ಏರುಪೇರೆ ಆಗಿದೆ.
ನಾನು ಸರಿ, ತಪ್ಪು ಮಾಡಿದರೆ ಹೇಳಿದ್ರಲ್ಲ ಬಸವರಾಜ ಬೊಮ್ಮಾಯಿಯವರು ಏನಂತ, ಮತ ಹಾಕೋದ್ರ ಮುಖಾಂತರ ಕಪಾಳ ಮೋಕ್ಷ ಮಾಡ್ತಾರೆ ಅಂತ ಹೇಳಿದ್ದಾರೆ. ಯಾರು ತಪ್ಪು ಮಾಡಿದರೆ ಅದನ್ನು ಬಸವರಾಜ ಬೊಮ್ಮಾಯಿ ಹೇಳಿದ ರೀತಿಯೊಳಗೆ ಮಾಡಿ ತೋರಿಸ್ತಾರೆ. BJಪಿಯವರಿಗೆ ಏನಾಗತ್ತೆ ಅನ್ನೋದನ್ನು ಜೂನ್ 4ನೇ ತಾರೀಕಿಗೆ ನಿರ್ಧಾರ ಆಗಲಿ.
CT Ravi ಅವರು ಮಾತಾಡಿದ್ದು ಅಸಂಬದ್ಧ ಮಾತಲ್ವಾ?
ಈಗ ಅವ್ರಿಗೆ ನೇರವಾಗಿ ನೀವು ಏನ್ ಹೇಳ್ತೀರಾ ಸರ್?
ನೇರವಾಗಿಯೇ ಹೇಳ್ತಾ ಇದ್ದೀನಿ CT Ravi ಅವರಿಗೆ, ನೀನು ಹುಟ್ಟಿದ್ದು ನಾನು ಹುಟ್ಟಿದ್ದು ತಾಯಂದ್ರಿಗೆ ಮಾತ್ರ ಗೊತ್ತಿರ್ತೈತಿ. ಅದಕ್ಕೆ ನಾನು ಹುಟ್ಟಿದ್ದೇನೈತಂದ್ರೆ ಬೇಕಾದ್ರೆ ಡೇಟ್ ಕೊಡಲಿ, ನನ್ನ ತಾಯಿನ BJP office ಮುಂದೆ ಕರ್ಕೊಂಬರ್ತೀನಿ. ಇದ್ದಾಳೆ ನನ್ನ ತಾಯಿನ.
ಆದ್ರೆ ಅವ್ರು ಕರ್ಕೊಂಡ್ ಬರ್ಬೇಕು.
ಅವ್ರು ಕರ್ಕೊಂಬರ್ತಾರೋ ಬಿಟ್ಟಾರೋ ಮತ್ತು ಅದನ್ನು ಅವ್ರಿಗೆ ಕೇಳಬೇಕು. ನಾನೇನು ಅವ್ರಿಗೆ ಹಂಗನ್ ನಾನು ಅಷ್ಟು ಕೆಟ್ಟದಾಗಿ ಮಾತಾಡೋಕೆ ನನಗೆ ಇಷ್ಟ ಇಲ್ಲ. ಯಾಕಂದರೆ ಒಂದು ನಿಮಗೆ ಚುನಾವಣೆಗೆ ಹೋಗಕ್ಕೆ ಒಂದೇ ಒಂದು ನಿಮಗೆ ಕೆಲಸ ಮಾಡಿದ ಪ್ರೂಫನ್ನು ತಗೊಂಡೋಗಿ ನಾವು ಅಭಿವೃದ್ಧಿ ಮಾಡಿವಂತ ಹೇಳಕ್ಕೆ ನಿಮ್ಮ ಹತ್ರ ಯಾವುದೇ ಅಸ್ತ್ರಗಳು ಇಲ್ಲ. ಏನು ಮಾಡಿದ್ದೀರಿ ಅಭಿವೃದ್ಧಿ ಅಂತ ನಾನು ಕೇಳ್ತಾ ಇದ್ದೀನಿ, ತಪ್ಪೇನಿದೆ ಹೇಳಿ? ಹಂಗಂದ್ರೆ ನನ್ನ ಬಗ್ಗೆ ಇದ್ರ ಬಗ್ಗೆ ಮಾತಾಡೋದಕ್ಕಿಂತ ತಂಗಡಿಗೆಯವರೇ ಅಭಿವೃದ್ಧಿ ಮಾಡಿದ್ದೀವಿ ಲಿಸ್ಟ್ ಕೊಡ್ತೀನಪ್ಪ ಅಂತ ಕೊಡಲಿ. ಎಷ್ಟು ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ, ಎಷ್ಟು ರೈತರಿಗೆ ನೀರಾವರಿ ಯೋಜನೆ ಮಾಡಿದ್ದಾರೆ, ಎಷ್ಟು ರೈತರ ಸಾಲ ಮನ್ನಾ ಮಾಡಿದ್ದಾರೆ. ಇಲ್ಲ ಅಂದ್ರೆ ಎಷ್ಟು ವಿಮಾನ ನಿಲ್ದಾಣಗಳನ್ನು ಮಾರಿದ್ದೀವಿ, ಎಷ್ಟು ರೈಲ್ವೆ ಸ್ಟೇಷನ್ಗಳನ್ನು ಮಾರಿದ್ದೀವಿ, ಎಷ್ಟು ಸಂಘ ಸಂಸ್ಥೆಗಳನ್ನು ಮಾರಿದ್ದೀವಿ ಅಂತಾದ್ರೆ ಹೇಳಿ. ನಾವು ಹೇಳಿದ್ದು ತಪ್ಪು ಅನ್ನಂಗಿದ್ರೆ ನೀವು ಹೇಳಿದ್ದು ಸರಿ ಹೇಳ್ರಪ್ಪ. ಈಗ ನಾನು ಹೇಳಿದ್ದು 2 ಕೋಟಿ ಉದ್ಯೋಗ ಕೊಡ್ಲಾರ್ದಕ್ಕೆ ಯುವಕರನ್ನ ಹಾದಿ ತಪ್ಪಿಸ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀನಿ. ನೀವು ಇಲ್ಲ 2 ಕೋಟಿ ಅಲ್ಲ 1.5 ಕೋಟಿ ಕೊಟ್ಟಿವಿ, 1 ಕೋಟಿ ಕೊಟ್ಟಿದ್ದೀವಿ ಉದ್ಯೋಗ ವರ್ಷಕ್ಕೆ ಅಂತ ಪ್ರೂಫ್ ಸಮೇತ ಕೊಡಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಇವತ್ತ ಯುದ್ಧ ನಡೆದಿದ್ದು ಸುಳ್ಳು ಮತ್ತು ಸತ್ಯದ ನಡುವೆ ಯುದ್ಧ ಪ್ರಾರಂಭ ಆಗಿದೆ, ಚುನಾವಣೆ ಯುದ್ಧ. ಸುಳ್ಳು ಮತ್ತು ಸತ್ಯ, ಒಂದ್ ಕಡೆ ಸುಳ್ಳು, ನಾವು ಸತ್ಯ ಹೇಳಕ್ ಹೊರಟಿದ್ವಿ, ಒಂದ್ ಕಡೆ ಸುಳ್ಳು ಹೇಳಕತ್ತಿದ್ರೆ. ಸುಳ್ಳು ಹೇಳಿದ್ದು ಒಂದು ಎಷ್ಟು ಬೇಕಾದ್ರೂ ಅಷ್ಟು ಪ್ರೂಫ್ ಕೊಡಬಲ್ಲೆ. ಅನುರಾಗ್ ಠಾಕೂರ್ನ ಏನ್ ಮಾಡ್ತೀರಿ? ಗುಂಡು ಹೊಡಿ ಅಂದ್ರಲ್ಲ ರೈತರಿಗೆ, ಅದು ಅಸಂಬದ್ಧ ಮಾತಲ್ಲ. ಈ ದೇಶದ ರೈತರಿಗೆ ಗುಂಡು ಹೊಡ್ರಿ ಅಂದ್ರಲ್ಲ, ಈ ದೇಶದ ಯಾರು ಮೋದಿಯವರ ವಿರುದ್ಧ ಮಾತಾಡ್ತಾರೆ ಅವ್ರಿಗೆ ಗುಂಡು ಹೊಡ್ರಿ ಅನ್ನೋದು ಅಸಂಬದ್ಧ ಪದ ಅಲ್ಲ. ಪ್ರಜ್ಞಾ ಸಿಂಗ್ ಠಾಕೂರ್ ಅವರು ಮಾತಾಡಿದ್ದು ತಪ್ಪಲ್ವಾ? ನನ್ನ ಹತ್ರ ಎಲ್ಲವಿದೆ, ಯಾವ ಡೇಟಿಗೆ ಮಾತಾಡಿದ್ರೆ, ಯಾವ ಡೇಟಿಗೆ ಎಲ್ಲೆಲ್ಲಿ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ವಿತ್ ಪ್ರೂಫ್ ಸಮೇತ ಬಂದಿದೆ, ಹೇಳಿ. ನಮ್ಮ ರಾಜ್ಯಕ್ಕೆ ಬರ ಬಂದಿದೆ, ಬರ ಬಂದದ್ನೊಳಗೆ ನಮ್ಮ ಬರಕ್ಕೆ ನಮ್ಮ ರಾಜ್ಯಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿ ಮಾಧ್ಯಮದೊಳಗೆ.
ಇಂಥದನ್ನ ಬಿಜೆಪಿಯವರಿಗೆ ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ. ನಮ್ಮ ಪಾಲಿನ ದುಡ್ಡು ನಾವು ಕೊಟ್ಟರೆ, ಕೇಳಿದರೆ ನಮ್ಮ ಮೇಲೆ ಕಂಪ್ಲೇಂಟ್ಗಳು ಮಾಡ್ತಾರೆ. ಬರದ ತಂಡಗಳು ಬಂದವು, ವೀಕ್ಷಣೆ ಮಾಡಿದರು, ದುಡ್ಡು ಕೊಡಬೇಕಾಗಿತ್ತು, ದುಡ್ಡು ಕೊಡಲಿಲ್ಲ. ಇವೆಲ್ಲವನ್ನು ಸತ್ಯನ ಇಟ್ಕೊಂಡು ನಾವು ಮಾತಾಡಿದ್ರೆ ಇವರಿಗೆ ತಂಗಡಿಗೆ ಹಗುರವಾಗಿ ಮಾತಾಡ್ತಾನೆ, ತಂಗಡಿಗೆ ಯಾರಪ್ಪ ಹುಟ್ಟಿದ್ದು ಅಂತ ಕೇಳೋದು. ಇವರು ಸಂಸ್ಕಾರವಂತರು. ಇವ್ರ ಸಂಸ್ಕಾರ ನಮ್ಗೆ ಗೊತ್ತಿಲ್ಲ. Siddharamiah ನವ್ರ ಬಗ್ಗೆ ಏನು ಕೆಟ್ಟದಾಗಿ ಮಾತಾಡ್ತಾರೆ, ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವ್ರ ಬಗ್ಗೆ ಏನು ಕೆಟ್ಟದಾಗಿ ಮಾತಾಡಿದರು, ಖರ್ಗೆ ಸಾಹೇಬ್ರ ಬಗ್ಗೆ ಏನು ಮಾತಾಡಿದ್ರು, ಇದು ಸಂಸ್ಕಾರ ಇವ್ರದ್ದು. ನಾನೇನು ಕೆಟ್ಟ ಪದ ಬಳಕೆ ಮಾಡಿದ್ದೀನಿ? ನೋಡಿ, ಅದಕ್ಕೆ ಇವತ್ತ ನಾನು ಬಿಜೆಪಿ ಮಿತ್ರರಿಗೆ ಒಂದೇ ಒಂದು ಎರಡು ಮೂರು ಅಷ್ಟೇ ಹೇಳಿ ಸಾಕು, ಚುನಾವಣೆ ಇವ್ರು ಮಾಡ್ಕೊಂಡು ಮಾಡಕ್ ಬಂದತ್ನ್ಯಾಗ ಉದ್ಯೋಗ ಕೊಡ್ತೀನಿ ಅನ್ನೋದ್ರ ಬಗ್ಗೆ ಮಾತ್ರ ಹೇಳಿ ಸಾಕು, ಜನರನ್ನ ಹಾದಿ ತಪ್ಪಿಸ್ತಾರೆ. ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತೀನಿ, ಇನ್ನೊಮ್ಮೆ ನಾನು ಮಾಡಿದ ಭಾಷಣನ ಪೂರ್ಣ ಪ್ರಮಾಣದೊಳಗ ಕೇಳಿ ಅದಕ್ಕೆ ಉತ್ತರ ಕೊಡಿ ಬಿಜೆಪಿ. ಎಸ್ ಸರ್, ಕೇಳಿ ತಾವೇನಾದ್ರು. ಮತ್ತು ಅದ್ರ ಜೊತೆಗೆ ಇನ್ನೂ ಒಂದು ಬಹಳ ಮುಖ್ಯವಾಗಿದೆ, ಯಾಕೆ ಸುಳ್ಳು ಹೇಳ್ತಾರಂದ್ರೆ ಉದ್ಯೋಗದಾತು ಅದಾಯ್ತು. ಇನ್ನೊಂದು ಬಹಳ ಮುಖ್ಯವಾಗಿದೆ, ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ 5,300 ಕೋಟಿ ದುಡ್ಡು ಕೊಟ್ಟು ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಿದ್ರಲ್ಲ, ಘೋಷಣೆ ಆಯ್ತಾ? ದುಡ್ಡು ಬಂತ? ಇದನ್ನ ಹೇಳಿ ಪ್ರಹ್ಲಾದ್ ಜೋಶಿ ಅವರು ಮತ್ತು CT ರವಿಯವರು, ರವಿ ಕುಮಾರ್ ಅವರು, ಇವು ಹೇಳಿ ಇದಕ್ಕೆ ಉತ್ತರ ಕೊಡಲಿ ನನಗೆ. ಅದನ್ನೇ ನೀವು ಪ್ರೂಫನ್ನು ಇಟ್ಕೊಂಡು ನಿಮ್ಮ ಬಜೆಟ್ನೊಳಗೆ, ಇಲ್ಲಿ ಕರ್ನಾಟಕ ಬಜೆಟ್ನೊಳಗೆ ಬಸವರಾಜ ಬೊಮ್ಮಾಯಿಯವರು ಇದು ರಾಷ್ಟ್ರೀಯ ಯೋಜನೆ, ಕರ್ನಾಟಕದ ಏಕೈಕ ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಿದ್ರಲ್ಲ, ಇದು ಸುಳ್ಳಲ್ಲ? ನಾನು ಇದನ್ನೇ ಹೇಳಿದ್ದೀನಿ. ನಾನು ಪ್ರತಿ ಪೂರ್ಣ ಭಾಷಣದೊಳಗೆ ಇದನ್ನೇ ಹೇಳ್ಕೊಂತ ಬಂದಿದ್ದೀನಿ. ಸ್ಮಾರ್ಟ್ ಸಿಟಿ, 100 ಸ್ಮಾರ್ಟ್ ಸಿಟಿ, ಎಲ್ಲದು ಸ್ಮಾರ್ಟ್ ಸಿಟಿ ಒಂದೇ ಹೇಳಿ ಮಾಧ್ಯಮದೊಳಗೆ ಇಂಥದ್ದೊಂದು ಊರ ಹೆಸರು ಒಪ್ಕೋಣ, ನೋಡಕ್ ಹೋಗೋಣ ನಾವು ಎಲ್ಲರೂ ಸೇರಿ, ನಾವು ನೀವು ಎಲ್ಲರೂ ಮಾಧ್ಯಮ ಗೆಳೆಯರೆಲ್ಲರೂ ಸೇರಿ ಎಷ್ಟಿದೆ ಸ್ಮಾರ್ಟ್ ಸಿಟಿ ಅಂತಂದು ಕರ್ನಾಟಕ ರಾಜ್ಯದೊಳಗೆ. ಇದ್ರ ಬಗ್ಗೆ ತಾಕತ್ತನ್ನು ತೋರಿಸ್ಲಿ. ನಾನು ಹೇಳಿದ್ದಕ್ಕೆ ಉತ್ತರ. ನಾವು ಉತ್ತರ ಕರ್ನಾಟಕದವರು, ಬುಕ್ಕದ ಕನ್ನಡ ನಮಗೆ ಮಾತಾಡಕ್ ಬರಂಗಿಲ್ಲ.
ನಾವು ಉತ್ತರ ಕರ್ನಾಟಕದವರು ಬುಕ್ಕದ ಕನ್ನಡ ಮಾತಾಡಕ್ಕೆ ಬರಲ್ಲ, ನಮ್ಮ ಭಾಷೆ ಒರಟು. ಇನ್ನೂ ನಾವು ಒರಟ ಮಾತಾಡಿಲ್ಲ. ಉತ್ತರ ಕರ್ನಾಟಕ ಭಾಷೆನೇ ನಾವು ಬಳಕೆ ಮಾಡಿಲ್ಲ. ಅದಕ್ಕೆ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳು, ಅವ್ರ ಬಗ್ಗೆ ನಾನು ಕೆಟ್ಟದ್ದೇನು ಮಾತಾಡಿಲ್ಲ. ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳು, ನಮ್ಗೆ ಅದು ಸಂಸ್ಕಾರ ಇದೆ. ಇವರಿಂದ ಕಲಿಯಂಥ ಅವಶ್ಯಕತೆ ನನಗೇನಿಲ್ಲ. ಬಿಜೆಪಿಗ ಸಂಸ್ಕಾರ ಏನಂತ ನನಗೆ ಗೊತ್ತಿದೆ. ನಾನು ಯಾರಿಗೆ ಒಳ್ಳೇದು ಮಾಡ್ತಾರೆ ಅವ್ರನ್ನೇ ಪೋಸ್ಟ್ ಇಚ್ತಾರೆ. ಯಾಕಂದ್ರೆ ನಾನೇ ಉದಾಹರಣೆ. ನನಗೆ ಅದ್ರ ಬಗ್ಗೆ ಮಾತಾಡಲಿ. ಮೋದಿಯವರು ಯಾರೋ, ಸಿಟಿ ರವಿಯವರು, ಪ್ರಹ್ಲಾದ್ ಜೋಶಿ ಅವರು, ನಾನು ಸಹಾಯ ಮಾಡಿದ್ನಲ್ಲ 2008ರಲ್ಲಿ ಇಂಡಿಪೆಂಡೆಂಟಾಗಿ ಬಂದೆಲ್ಲ, ನನಗೆ ಅನಾರ ಮಾಡಿದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡಿ. ನಾವು 5 ಮಂದಿ ಬರಲಿಲ್ಲ ಅಂದ್ರೆ ನೀವೆಲ್ಲಿ ದಕ್ಷಿಣ ಭಾರತದೊಳಗೆ ಬಿಜೆಪಿ ಇರ್ತಿತ್ತು? ನಮ್ಮನ್ನು ಸಹಾಯ ಮಾಡಿದ್ರೆ 5 ಮಂದಿನ ಸುಪ್ರೀಂ ಕೋರ್ಟಿಗೆ ಕಳಿಸಿದ್ರಲ್ಲ. ಸುಪ್ರೀಂ ಕೋರ್ಟ್ನೊಳಗೆ ಏನ್ ಹೇಳಿದ್ರು? ಸ್ಪೀಕರ್ಗೆ ಚೀಮಾರಿ ಹಾಕಂತ ಕೆಲಸವನ್ನು ಮಾಡಿದ್ರು. ಅದು ಆರ್ಡರ್ ಕಾಪಿ ಮಾಧ್ಯಮದ ಗೆಳೆಯರ ಹತ್ರ ಇದೆ. ಅದ್ರ ಬಗ್ಗೆ ಮಾತಾಡಿ ಬಿಜೆಪಿ ಅವರು. ನಿಮ್ಮ ಸರ್ಕಾರ ಉಳಿಸ್ಲಿಕ್ಕೆ ನಮ್ಮನ್ನು ಅನಾರ ಮಾಡಿದ್ರಲ್ಲ. ಈ ದೇಶದೊಳಗ, ಈ ರಾಜ್ಯದೊಳಗ ಎಂದೂ ಆಗಲಾರ್ದಂತ ಅವಾಂತರಗಳನ್ನ ಮಾಡಿದ್ರಲ್ಲ. ಎಂದ ನಿಮ್ಗ ಈ ರಾಜ್ಯದೊಳಗ ಪೂರ್ಣ ಪ್ರಮಾಣದ ಬಹುಮತ ಬಂದಿದೆ? ಏನ್ ದೊಡ್ಡ ದೊಡ್ಡ ಮಾತು ಹೇಳ್ತಾ ಇದ್ದೀರಲ್ಲ. 110 ನಮ್ಮ ಕಾಲದೊಳಗ, ಅದಾದ್ಮೇಲೆ ಮೊನ್ನೆ 100 ಇದ್ರಿ, 17 ಮಂದಿನ ಕರ್ಕೊಂಡು ಈ ದೇಶ ಈ ರಾಜ್ಯದ ಮಾನ ಹರಾಜು ಮಾಡಿದ್ರಲ್ಲ ನೀವು. ನಮಗೆ ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಹೇಳ್ತೀರಲ್ಲಪ್ಪ, ಹೇಳಿ. ನಿಮ್ಮ ಮನಸ್ಸು ನಿಮ್ಮ ಹೃದಯದ ಮೇಲೆ ಕೈ ಇಟ್ಕೊಂಡು ತಂಗಡಿಯವರಿಗೆ ನಾವು ಅನಾರ ಮಾಡಿದ್ದು, ನಾವು 5 ಮಂದಿಗೆ ಅನಾರ ಮಾಡಿದ್ದು ತಪ್ಪು ಅಂತ ಹೇಳಿ ಒಪ್ಕೊಳ್ಳಿ. ಯಾವುದೋ ಒಂದು ಪದ, ನಾವು ಉತ್ತರ ಕರ್ನಾಟಕ ನಾವು ಭಾಷಣ ಮಾಡುವಂತೆ ಸಹಜವಾದಂಥ ಮಾತುಗಳು ಬರ್ತವೆ ನಮಗ. ಆದರೆ ನಾವು ಮೋದಿಯವ್ರನ್ನ ಟಾರ್ಗೆಟ್ ತಪ್ಪು ಮಾಡಿದ್ದಕ್ಕೆ ಹೇಳ್ತಾ ಇದ್ದೀವಿ. ಇನ್ನೂ ನಮ್ಮ ಉತ್ತರ ಕರ್ನಾಟಕ ಭಾಷೆನೇ ಬಳಕೆ ಮಾಡಿಲ್ಲ ನಾವು. ಸ್ವಲ್ಪ ಹೊರಟ್ರು ನಾವು ಆ ಭಾಗದೊಳಗೆ ನಮ್ಮ ಭಾಷೆ ಸ್ವಲ್ಪ ಡಿಫ್ರೆನ್ಸ್.
ಅಲ್ಲ, ಏನೇನ್ ಭಾಷೆ ಬಳಸ್ಬೋದು ಸರ್ ನೀವು ಹೇಳಿ ಸರ್.
ಅದನ್ನೇ ಈಗ ಅದನ್ನು ಬಳಸಿದ್ರೆ ಬಹಳ ತ್ರಾಸಾಗುತ್ತೆ, ಚುನಾವಣೆ ಮುಗಿಲಿ.
ಇಲ್ಲ, ಒಂದು ನಿಮಿಷ.
ಒಂದು ನಿಮಿಷ, ಅವ್ರು ಏನು ಹೇಳ್ತಾರೆ?
ಈಗ ತಂಗಡಿಯವ್ರಿಗೆ ನೀವು ಪ್ರಶ್ನೆಗಳು ಕೇಳೋದಕ್ಕೆ ಮುಂಚೆ ಇನ್ನೊಂದು ಮಾಹಿತಿ ಇದೆ. ಈಗಾಗಲೇ ಸಾಕಷ್ಟು ಮಾಹಿತಿನ ತಮ್ಮ ಜೊತೆ ಹಂಚಿಕೆ ಮಾಡಿಕೊಂಡಿದ್ದಾರೆ. ಸನ್ಮಾನ್ಯ CT ರವಿರವರು ಬಹುತೇಕ ಅವರ ವ್ಯಕ್ತಿತ್ವವನ್ನು ಈ ರಾಜ್ಯ ನೋಡಿದೆ. ಶಿವರಾಜ್ ತಂಗಡಗಿರವರು ಕಾಂಗ್ರೆಸ್ ಪಕ್ಷದ ಮುಖಂಡರು ಅನ್ನೋದ್ರ ಜೊತೆಗೆ ಅವರು ದಲಿತ ಸಮುದಾಯದ ಒಬ್ಬ ವ್ಯಕ್ತಿ. ಇದು BJPಗೆ ವ್ಯವಸ್ಥಿತವಾಗಿ ದಲಿತ ಸಮುದಾಯದ ನಾಯಕರನ್ನ ಈ ರೀತಿ ಅಟ್ಯಾಕ್ ಮಾಡೋಂಥದ್ದು ಅವರು ಯಾವತ್ತೂ ಸಹ ಮಾಡ್ಕೊಂಡು ಬಂದಿದ್ದಾರೆ. ಅದು ಮುಂದುವರೆದ ಭಾಗ. ಮಲ್ಲಿಕಾರ್ಜುನ್ ಖರ್ಗೆರವ್ರಿಗೆ ಬಿಡಲಿಲ್ಲ ಅವರು. ಅದರ ಮುಂದುವರೆದ ಭಾಗ ಇವತ್ತು ಶಿವರಾಜ್ ತಂಗಡಗಿಯವರಿಗೆ ಕೆಟ್ಟ ಪದವನ್ನು ಬಳಸಿ CT ರವಿರವರು ಮಾತಾಡಿದ್ದಾರೆ. ಬಹುತೇಕ ಅವ್ರ ಸಂಸ್ಕೃತಿ ಅದು. ಯಾಕೆಂದ್ರೆ ಈಗ ಚುನಾವಣಾ ಸಮಯ ಆಗಿದ್ದರಿಂದ ತಂಗಡಿಯವರು ಹೇಳ್ದಂಗೆ ಅವರ ಸಂಸ್ಕೃತಿಯನ್ನು ಅವ್ರು ತೋರಿಸ್ತಾ ಇದ್ದಾರೆ. ನಾವು ಕೆಲವು ಪದಗಳನ್ನ ಅವ್ರು ಬಳಸೋದಕ್ಕೆ ಹೋಗೋದಿಲ್ಲ. ಒಂದು ಸ್ಪಷ್ಟಪಡಿಸ್ತಾ ಇದ್ದೀವಿ, ಏನಿವತ್ತು ಅಸಂವಿಧಾನಿಕವಾಗಿ CT ರವಿರವರು ತಂಗಡಗಿಯವರ ವಿರುದ್ಧ ಬಳಸಿರ್ತಕ್ಕಂಥ ಪದದ ವಿರುದ್ಧ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಚುನಾವಣಾ ಆಯೋಗಕ್ಕೆ ದೂರನ್ನು ನಾವು ಸಹ ಸಲ್ಲಿಕೆ ಮಾಡ್ತಾ ಇದ್ವಿ. ಇವತ್ತೇ ಕೊಡ್ತೀವಿ ಅದನ್ನ.
ನೇರವಾಗಿ ಅಟ್ರಾಸಿಟಿ ಕೇಸ್ ತಗೊಂಡು ಮಾಡಿ.
ಇಲ್ಲ, ಅಟ್ರಾಸಿಟಿ ಇಲ್ಲ, ಅಟ್ರಾಸಿಟಿ ಅದು ಬೇರೆ ಸಂದರ್ಭ. ನಾವು ಇಲ್ಲ, ಒಂದು ನಿಮಿಷ. ಬಳಸಿರ್ತಕ್ಕಂಥ ಪದ ಏನಿದೆ ಅದು ಬಹುತೇಕ ಅವ್ರಿಗೆ ಸಂಘ ಪರಿವಾರದಿಂದ ಬಂದಿರತಕ್ಕಂಥ ಬಳುವಳಿ. ಅವರು ಎಲ್ಲ ಆ BJP ನಾಯಕರು ಈ ಥರದ ಪದಗಳನ್ನ ಅವಾಗ ಅವಾಗ ಬಳಸ್ತಾರೆ. ಹಾಗಾಗಿ ಅದರ ಸಂಬಂಧಪಟ್ಟಂತೆ ನಾವು ಖಂಡಿತ ಚುನಾವಣಾ ಆಯೋಗಕ್ಕೆ ದೂರನ್ನು ಇವತ್ತೇ ದಾಖಲು ಮಾಡ್ತೇವೆ KPCC ವತಿಯಿಂದ. ಮತ್ತೆ ಈಗ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳೋದ್ರ ಬಗ್ಗೆ ಪಲಾಯನವಾದ, ಉತ್ತರ ಕೊಡೋಕೆ ಶಕ್ತಿ ಇಲ್ಲ. ಏನು ಶಿವರಾಜ್ ತಂಗಡಗಿರವರು ಆ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷದ ವೈಫಲ್ಯಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಉತ್ತರ ಕೊಡೋಕ್ಕಾಗ್ದಲ್ಲೇ ಇದೊಂದು ಷಡ್ಯಂತ್ರ. ಅವ್ರಿಗೆ ಇವತ್ತು ಎಲ್ಲೆಲ್ಲಿಂದ ಫೋನ್ಗಳು ಬಂತು, ಬೆಳಿಗ್ಗೆ ಕೇಶವ ಕೃಪದಲ್ಲಿ ಏನಕ್ಕೆ ಮೀಟಿಂಗ್ ಮಾಡಿದ್ರು, ಮತ್ತೆ ಎಲ್ಲಿ BJP ಕಚೇರಿನಲ್ಲಿ ಏನು ಮೀಟಿಂಗ್ ಮಾಡಿದ್ರು, ಯಾರು ಫೋನ್ ಹೋಗಿದೆ, ನಮಗೆಲ್ಲ ಮಾಹಿತಿ ಇದೆ. ಇದು ಒಂದು ಷಡ್ಯಂತ್ರ. ಶಿವರಾಜ ತಂಗಡಗಿರವ್ರನ್ನ ಈ ಥರದ ಸುಳ್ಳು ಆರೋಪದಲ್ಲಿ ತಗಲಾಕುವಂಥ ವ್ಯವಸ್ಥಿತ ಪ್ರಯತ್ನದಲ್ಲಿ BJPಯವರು ಸಫಲರಾಗೋದಿಲ್ಲ. ಖಂಡಿತ ಅದಕ್ಕೆ ನಾವು ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಅಥವಾ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯವನ್ನು ಎತ್ತಿಡೋದ್ರ ಮೂಲಕ ಶಿವರಾಜ್ ತಂಗಡಿಯವರ ಮುಖಾಂತರನೇ ಸಾಕಷ್ಟು ವಿಷಯಗಳನ್ನ ನಾವು ಗಮನಕ್ಕೆ ತರ್ತೇವೆ. ರಾಜ್ಯದ ಗಮನಕ್ಕೆ ತೆರಿಗೆ ವಿಚಾರ ಇರ್ಬೋದು, ರಾಜ್ಯದ ಅಭಿವೃದ್ಧಿ ವಿಚಾರ ಇರ್ಬೋದು, ನೀರಾವರಿ ವಿಚಾರ ಇರ್ಬೋದು, ಅವೆಲ್ಲವಕ್ಕಿಂತ ಮುಖ್ಯವಾಗಿ ಕನ್ನಡ ಶಾಸ್ತ್ರೀಯ ಭಾಷೆಯನ್ನು ಅಂಗೀಕಾರ ಮಾಡಿ ಕನ್ನಡದ ಅಭಿವೃದ್ಧಿಗೆ ನಯಾ ಪೈಸೆ ಕೊಡದಂತಹ ದಿವಾಳಿಯ ಕೇಂದ್ರದ BJP ಸರ್ಕಾರದ ವಿರುದ್ಧ ತಂಗಡಗಿರವರ ನಾಯಕತ್ವದಲ್ಲೇ ಒಂದು ಹೋರಾಟವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈ ಪ್ರಶ್ನೆಗಳಿದ್ರೆ ಅವ್ರು ಕೇಳ್ಕೋಬಹುದು.
ಸರ್, ಶಿವರಾಜ್ ತಂಗಡಗಿ ಅವರು, ಈಗ ನೀವು ಹೇಳಿದ್ರಿ ಆಡುವ ಭಾಷೆಯಲ್ಲಿ ಇದಾಯ್ತು ಅಂತ. ಅಲ್ಲಿ ನೀವು ಸ್ಪಷ್ಟವಾಗಿ ಹೇಳಿದ್ರಿ, ಮೋದಿ ಮೋದಿ ಅನ್ನೋ ಹುಡುಗ್ರೆ ಇವ್ರನ್ನ ಕಪಾಳಕ್ಕೆ ಹೊಡೀರಿ ಅಂತ. ಹೇಳಿಕೆಗೆ ಈಗಲೂ ಬದ್ಧ ನೀವು?
ಎಸ್, ಬದ್ಧ ಇದ್ದದಕ್ಕೆ ಹೇಳ್ತಾ ಬಂದಿದ್ದೀನಿ, ಬದ್ಧ ಅಂತ ಹೇಳಕ್ಕನೇ ಬಂದಿದ್ದೀನಿ.
ಆ ಥರ ಹೇಳಿಕೆ ಕೊಡೋ ಹೊಡಿಬೇಕು.
ನಾನು ಹೇಳ್ತಾ ಇರೋದು ನಮ್ಮಲ್ಲೇ ತಿಳುವಳಿಕೆಯ ಮಾತುಗಳನ್ನು ಹೇಳ್ತೀವಿ ಉತ್ತರ ಕರ್ನಾಟಕ ಭಾಷೆ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದೆ, ನಮ್ಮ ಭಾಷೆ ಸ್ವಲ್ಪ ಒರಟು ಅಂತಂದು. ಅದು ನಿಮಗೆ ಒರಟು ಅನ್ಸುತ್ತೆ, ನನಗೆ ಪುಸ್ತಕದ ಭಾಷೆ ಮಾತಾಡೋಕ್ಕೆ ಬರೋಲ್ಲ ನಮ್ಮ ಉತ್ತರ ಕರ್ನಾಟಕದವ್ರಿಗೆ. ನಾವು ಹೇಳ್ತಾ ಇರೋದು 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರಲ್ಲ, ಅದ್ರ ಬಗ್ಗೆನೂ ಸ್ವಲ್ಪ ಹೇಳಿ. 2 ಕೋಟಿ ಉದ್ಯೋಗ ಕೊಡೋದಕ್ಕೇ ಕೇಳೋದಕ್ಕೆ ಅದನ್ನ ಆ ಮಾತು ಬಂದಿದ್ದು ಬಳಕೆ ಮಾಡಿದ್ದು ನಾನು, ಅದ್ರ ಬಗ್ಗೆನೂ ಸ್ವಲ್ಪ ಹೇಳಿ.
ಸರ್, ಗ್ರಾಂಥಿಕ ಭಾಷೆ ಯಾರು ಬಳಸಲ್ಲ, ಆಡು ಭಾಷೆನೇ ಎಲ್ಲರೂ ಆಯಾ ಭಾಗ.
ಅಲ್ಲ, ನಮ್ಮ ಭಾಗದೊಳಗೆ ನಮ್ದು ಆಡು ಭಾಷೆನೇ ಇದೆ, ನಿಮಗೂ ಆ ಕಡೆ ಆ ಭಾಷೆ ನಿಮ್ಗೆ ಟಚ್ ಇದೆ. ನಿಮಗೂ ನಾನು ಹೇಳ್ತಾ ಇರೋದು ಕಪಾಳ ಮೋಕ್ಷ ಅಂತ ಅನ್ನಿಲ್ಲ ನಾನು, ನೀವೆಲ್ಲ ಕಪಾಳ ಮೋಕ್ಷ ಅಂತ ಹೇಳ್ತಾ ಇದ್ದೀನಿ, ನಾವು ಅದು ಬರೋದಿಲ್ಲ ನಮಗ.
ಕಪಾಳ ಮೋಕ್ಷ.
ನಾನು ಹೇಳ್ತಾ ಇರೋದು ಏನಂದ್ರೆ, ನಮ್ಮಲ್ಲಿ ಆಡು ಭಾಷೆ ಒಳಗೆ ಮಕ್ಕಳಿಗೆ ಬುದ್ಧಿ ಹೇಳಿ. ಯುವಕರು ಹಾದಿ ತಪ್ತಾ ಇದ್ದಾರೆ, ಇವತ್ತು ಹಾದಿ ತಪ್ತಾ ಇದ್ದಾರೆ ಯುವಕರು. ವಾಸ್ತವ ಸತ್ಯ ಯುವಕರಿಗೆ ಗೊತ್ತಿಲ್ಲ ಕೆಲವೊಂದಿಷ್ಟು ಯುವಕರಿಗೆ. ಈಗ ಕೆಲವೊಂದಿಷ್ಟು ಯುವಕರು ಬುದ್ಧಿವಂತರಾಗಿದ್ದಾರೆ. ಏನಂತಾಗಿದ್ದಾರೆ ಅಂದ್ರೆ, 2.5 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು, ಉದ್ಯೋಗ ಕೊಟ್ಟಿಲ್ಲ ಪುಣ್ಯಾತ್ಮನಂತ ಗೊತ್ತಾಗಿದೆ ಯುವಕರಿಗೆ. ಇವತ್ತು ನನ್ನ ಜೊತೆಗೆ ಯುವಕರೇ ಜಾಸ್ತಿ ಇರೋದು. ನಾನು ಭಾಷಣ ಮಾಡಿದ್ನಲ್ಲ, ಅದನ್ನಷ್ಟೇ ನೀವು ತುಣುಕ್ ತಗೊಂಡ್ರಿ ಬಿಜೆಪಿಯವರು, ಉಳಿದಿದ್ದನ್ನು ಹೇಳಿ.
ನೀವ್ ಹೇಳ್ತೀರ ಸರ್, ಎಕ್ಸಾಕ್ಟ್ ಆಗಿ ಹೊಡೀರಿ ಅಂದ್ರೆ ಹೊಡಿಬೇಕಾಗಿಲ್ಲ, ಬುದ್ಧಿವಾದ
ಹೊಡಿಬೇಕಾಗಿಲ್ಲ, ಬುದ್ಧಿಯನ್ನು ಹೇಳಿ, ಅರ್ಥನೇ ತಿಳ್ಕೊಂಡಿಲ್ಲ ಅಂತ ಹೇಳ್ತಾ ಇರೋದು.
ಆ ಪದದ ಅರ್ಥನೇ ತಗೋಬೇಕು.
ಆ ಶಬ್ದ ಇಲ್ಲ, ಆ ಪದದ ಅರ್ಥ ಇದು.
ಶಬ್ದಾರ್ಥ ಅಲ್ಲ
ಅದಕ್ಕೆ ಆ ಪದದ ಅರ್ಥ ಇದು. ನಮ್ಮ ಉತ್ತರ ಕರ್ನಾಟಕದ ನಾವು ಯಾರು ಸಹಜವಾದಂಥ ಮಾತುಗಳನ್ನು ಹೇಳ್ತಿರ್ತೀವಿ. ಅದಕ್ಕೆ ಒಡಿರಿ ಬಡಿರಿ ಅನ್ನೋ ಸಂಸ್ಕೃತಿ ನಮ್ಮದಲ್ಲ. ಒಡಿರಿ ಬೌಡ್ರಿ ಸಂಸ್ಕೃತಿ ನಾವು ಕಾಂಗ್ರೆಸ್ ಕಾರ್ಯಕ್ರಮದೊಳಗೆ ತ್ರಿಶೂಲ ತಗೊಂಡು ಹೋಗಂಗಿಲ್ಲ, ದೊಣ್ಣೆ ತಗೊಂಡು ಹೋಗಂಗಿಲ್ಲ, ಬಡಿಗೆ ತಗೊಂಡು ಹೋಗಂಗಿಲ್ಲ. ನಮ್ಮ ಸಂಸ್ಕೃತಿ ಅಲ್ಲ ಅದು. ನಮ್ಮ ಸಂಸ್ಕೃತಿ ಏನಿದ್ರು ಪ್ರೀತಿ ವಿಶ್ವಾಸದ ಸಂಸ್ಕೃತಿ. ನಾವು ಹೆಂಗೆ ಜನರನ್ನ 50-60 ವರ್ಷ ಈ ದೇಶದ ಆಳಿದ್ರೂ ಯಾವ ರೀತಿ ಆಳಿದ್ದೀವಿ ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾದಂಥ ನಿಲುವನ್ನು ಹೇಳ್ತಾ ಇದ್ದೀವಿ.
ಸರ್. ಕಾಂಗ್ರೆಸ್ ಪಕ್ಷ ತನ್ನ ಅಜೆಂಡಾನ ದಲಿತ ಸಚಿವರ ಮುಖಾಂತರ ಏಳಿಸ್ತದೆ ಅಂತ ಹೇಳ್ತಾರೆ, ಬಿಜೆಪಿ ಆರೋಪ ಮಾಡ್ತಾರೆ.
ಎರಡೂ ಸಂಸ್ಕೃತಿನೂ ಕೂಡ ನಿಮ್ ಪರಿಚಯ ಇದೆ ಸರ್.
ನೋಡಿ, ಬಿಜೆಪಿಯವರಿಗೆ ಅದ್ರ ಬಿಟ್ಟರೆ ಬದಲಿ ಗತಿನೇ ಇಲ್ಲ. ನಾನು ಕೇಳಿದ್ದಕ್ಕೆ ಉತ್ತರ ಕೊಡಲಿ, ನಾನು ಏನು ಕೇಳಿದ್ದೀನೋ ಅದಕ್ಕೆ ಉತ್ತರ ಕೊಡಲಿ. ಇವರಿಗೆ ದಮ್ಮು ತಾಕತ್ತನ ಬಗ್ಗೆ ಮಾತಾಡ್ತಿದ್ರಲ್ಲ, ಅದಕ್ಕೆ ಉತ್ತರ 2 ಕೋಟಿ ಹೇಳಿ. ಸ್ವಾಮಿ, UPA ಸರ್ಕಾರ 150 ಎಲ್ಲಿ ಬರ ಬೀಳ್ತೈತೆ, ಒಂದು 100 ದಿವಸ ಕಾಮನ್ ಆಗಿರುವಂಥ ಮ್ಯಾಂಡೇಟ್ರಿ. ಎಲ್ಲಿ ಬರ ಬರ್ತಾ 150 ದಿವಸ ಆಗಿದೆ. ಹೋಗಿ ಮೋದಿಯವ್ರ ಹತ್ರ ಕೇಳಿ ಇದನ್ನು, ಇವರು ದಮ್ಮು ತಾಕತ್ತು ಅವ್ರ ಹತ್ರ ಕೈ ಕಟ್ಟಿಗೆ ನಿಂದಿರ್ತಾರೆ, ಇಲ್ಲಿ ಬಂದು ಜೋರು ಮಾತಾಡ್ತಾರೆ.
ಈಶ್ವರಪ್ಪನವ್ರು ಮಾತಾಡಿದ್ದಾರೆ ಶಿವಮೊಗ್ಗದಲ್ಲಿ, ತಂಗಡಿಗೆ ಅವರು ಒಬ್ರು ಅಯೋಗ್ಯರಿದ್ದಾರೆ, ಅದೇ ರೀತಿ ವಿಶ್ವ ನಾಯಕರಿದ್ದಾರೆ ನರೇಂದ್ರ ಮೋದಿ ಅವರು, ಕೂಡಲೇ ತಂಗಡಿಗೆ ಅವರು ರಾಜೀನಾಮೆ ಕೊಡಬೇಕು, ಕಿತ್ತು ಬಿಸಾಕ್ಬೇಕು ಅಂತ.
ಹೌದೌದು, ಮೊದಲು ಅವ್ರು ಎಷ್ಟರ ಮಟ್ಟಿಗೆ ಯೋಗ್ಯರಿದಾರ ಅಂತ ಈಶ್ವರಪ್ಪವ್ರು ನೋಡ್ಕೊಳ್ಳಿ. ಅವ್ರಿಗೆ ಯೋಗ್ಯರಿದ್ದಕ್ಕೇ ಅವರಿಗೆ MLA ticket ಕೊಡಲಿಲ್ಲ, MP ticket ಕೊಡಲಿಲ್ಲ. ಯೋಗ್ಯರಿದಾರಂತ ಅವ್ರನ್ನ ಐಡೆಂಟಿಫೈ ಮಾಡಿ ಇಟ್ಟಿದ್ದಾರೆ BJP ಅವರು.
CT Ravi ಅವರು ನಿಮಗೆ ಸಂಸ್ಕೃತಿ ಇಲ್ಲ ಅಂತ ಹೇಳ್ತಾರೆ. ಸಂಸ್ಕೃತಿ
ನನಗೆ ಸಂಸ್ಕೃತಿ ಐತೆ ಇಲ್ಲ ಅನ್ನೋದನ್ನ ಸಿಟಿ ರವಿಗೆ ಹೇಳಿದ್ದೀನಿ. ಈಗ ಇವ್ರು ಎಷ್ಟರ ಮಟ್ಟಿಗೆ ಸಂಸ್ಕೃತಿ ಐತೆ ಸಿಟಿ ರವಿ ಅವರಿಗೆ ಅಂತಂತಂದು ನನ್ನ ಸಂಸ್ಕೃತಿ ಇವ್ರೇನು ಕೇಳ್ತಾರ ಈಗ? ಅದಕ್ಕೆ ಅವ್ರಿಗೆ ಗೊತ್ತಾಗಿದೆ BJP ಒಳಗೆ ಎಷ್ಟು ಸಂಸ್ಕೃತಿ ಐತೆ ಅಂತಂದು. ಸೋತ ಮೇಲೆ MP ticket ಕೇಳಿದ್ರು ಚಿಕ್ಕಮಗಳೂರಿಂದ ಅಲ್ಲಿ ಬಿಟ್ಟರು. ಅದಾದ್ಮೇಲೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು, ಅದನ್ನು ತೆಗೆದೋಗಿದ್ರು.
ನಿರುದ್ಯೋಗಿಗಳಾಗಿದ್ದಾರೆ.
ಈಗ ಇಲ್ಲೇ ರಾಜ್ಯಾಧ್ಯಕ್ಷರಾಗಿ ಓಡಾಡಕ್ಕೆ ಹಾಕಿನಂತಂದು ಅದನ್ನು ಬಿಟ್ಟರು. ಅವ್ರಿಗೆ ಯೋಗ್ಯತೆ ಗೊತ್ತಾಗಿದೆ BJP ಒಳಗೆ.
ಸರ್, ನಿಮ್ಮ ಸ್ನೇಹಿತರು ಬಿಜೆಪಿ ಸೇರಿದ್ದಾರೆ, ಜನಾರ್ದನ್ ರೆಡ್ಡಿ ಅವರು.
ಸರ್, BJP ಸೇರ್ಬೇಡಂತ ನಾನೇನು ಹೇಳಿಲ್ಲ, ಅವ್ರಿಗೆ ಅವ್ರವ್ರ ಚಾಯ್ಸ್. ಜನಾರ್ದನ್ ರೆಡ್ಡಿ ಅವರು BJP ಸೇರಿದ್ರಿಂದ ನಮ್ಮ ಜಿಲ್ಲೆಯೊಳಗೆ ಯಾವುದು ಏನೂ ನಮಗೆ ಲಾಭನೂ ಇಲ್ಲ, ಲುಕ್ಸಾನೂ ಇಲ್ಲ.
ಲೆಕ್ಕಕ್ಕಿಲ್ಲ ಸರ್ ಹಾಗಾದ್ರೆ.
ಏನು ನಮ್ಮ BJP ಹೇಳ್ತಾರೆ, ನಮ್ಮ ಜಿಲ್ಲೆದೊಳಗೆ ನಾನಿದ್ದೀನಲ್ಲ, ನನ್ಗೆ ಗೊತ್ತಿದೆ ಯಾರ್ಯಾರ್ದು ಎಷ್ಟೆಷ್ಟು ಪ್ರಭಾವ ಇದೆ ಅನ್ನೋದು.
ಸರ್, ಪ್ರಭಾವ ಇದೆಯಂತೆ ನಿಮ್ಮ ಜಿಲ್ಲೆಯಲ್ಲಿ.
ಸರ್, ರಾಜ್ಯಸಭೆಗೆ ಸಪೋರ್ಟ್ ಕೊಟ್ಟರು, ಎಷ್ಟು ಬೇಕು ಅನುದಾನ ಎಲ್ಲ ತೆಗೆದುಕೊಂಡು ಈಗ ಕೊನೆಗೆ ಕಾಂಗ್ರೆಸ್ ಅವ್ರ ಕೈ ಕೊಟ್ಟು ಬಿಜೆಪಿ ಸೇರ್ಕೊಂಡು.
ಇಲ್ಲ ನೋಡಿ, ನಾವು ಅನುದಾನ ಎಷ್ಟು ಕೊಟ್ಟಿದ್ದೀವಿ ಏನು ಕೊಟ್ಟಿದ್ದೀವಿ ಅಂತ ಈಗ ಹೇಳಾಗಲ್ಲ, ಆಮೇಲೆ ಹೇಳ್ತೀನಿ. ಇನ್ನು ಅವ್ರ ಬಗ್ಗೆ ಮಾತಾಡೋ ಟೈಮ್ ಐತಿ, ಅದ್ರ ಬಗ್ಗೆ ಮಾತಾಡೋಣ next. Yes sir, thank you.
Thank you.